ಹಾಗಾಗಿ ನಾನು ಶಿವಕುಮಾರು ಮಾತಾಡಿ ಒಂದು ಪಾದಯಾತ್ರೆ ಮಾಡಬೇಕು ಮೇಕೆದಾಟುಗೋಸ್ಕರ ಅಂತೇಳಿ ಪಾದಯಾತ್ರೆಯನ್ನು ಮಾಡುದು. ನೀವೆಲ್ಲ ಸಹಕಾರ ಕೊಟ್ಟಿದ್ರಿ, ಪಾರ್ಟಿಸಿಪೇಟ್ ಮಾಡಿದ್ರಿ. ಅದು ವಿರೋಧ ಇದ್ದೇ ಇರ್ತದೆ, ವಿರೋಧ ಮಾಡೋರು ಬೇರೆ, ಅದು ಬೇರೆ ಇರ್ತದೆ. ನಾನು ಬಳ್ಳಾರಿಗೆ ಪಾದಯಾತ್ರೆ ಮಾಡಬೇಕಾದಾಗ ಕೂಡ ಕೆಲವರು ವಿರೋಧ ಮಾಡಬೇಕು ಅಂತ ಇದ್ರು. ಆದ್ರೆ ಅಂತಿಮವಾಗಿ ಎಲ್ಲರೂ ಒಪ್ಕೊಂಡ್ರು, ಪಾದಯಾತ್ರೆ ಆಯ್ತು. ಈ ಇದ್ರಲ್ಲೂ ಕೂಡ ಪಾದಯಾತ್ರೆ ಮಾಡಬೇಕು ಅಂತಂದಾಗ ಸ್ವಲ್ಪ ವಿರೋಧಗಳು ಬರ್ತಕ್ಕಂಥದ್ದು ಸಹಜ. ಆದ್ರೆ dk shivakumar ಅವರು ಬಹಳ ಪರ್ಟಿಕ್ಯುಲರ್ ಆಗಿ ಮಾಡ್ಲೇಬೇಕು ಅಂತ ಹೇಳಿದ್ರು. ನಾನು ಕೂಡ ಅದಕ್ಕೆ ಬೆಂಬಲವನ್ನ ಕೊಟ್ಟಿದ್ದೆ. ಮೇಕೆದಾಟು ಪಾದಯಾತ್ರೆ ಆಯಿತು. ಪಾದಯಾತ್ರೆ ಆದ್ಮೇಲೆ ತಮಿಳುನಾಡಿನವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕಬಿಟ್ರು. ಈ ಅರ್ಜಿನೇ ಮೊನ್ನೆ ಗುರುವಾರ, ನಿನ್ನೆ ಗುರುವಾರ ಅವ್ರು ಹಾಕಿದಂತ ಅರ್ಜಿಗಳನ್ನ ವಜಾ ಮಾಡಿದ್ರು. ಇದರಲ್ಲಿ dk shivakumar ಅವರ ಪ್ರಯತ್ನನೂ ಕೂಡ ಇದೆ ಅಂತಕ್ಕಂಥ ಮಾತುಗಳು. ಅವರು ನೀರಾವರಿ ಸಚಿವರಾಗಿ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಸರ್ಕಾರದ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.